Hi friends, welcome back to the channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಿಮ್ಗೆ ತಮ್ಮನೇಲಿ ನೋಡಿನೇ ಗೊತ್ತಾಗಿರುತ್ತೆ, ನಾನು ಮೀಶೋದಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಏನೇನು ಆರ್ಡ್ರ್ ಮಾಡಿದ್ದೆ, ಪ್ರೈಸ್ ಎಷ್ಟು ಕಡಿಮೆ ಇದೆ ಮತ್ತು ಇವತ್ತೇನೇನು ಪಾರ್ಸಲ್ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಮೊದಲನೇದಾಗಿ ಫ್ಲಿಪ್ಕಾರ್ಟಲ್ಲಿ ಬ್ಲ್ಯಾಕ್ ಸ್ಕ್ರೀನ್ನ ಬುಕ್ ಮಾಡಿದ್ದೆ, ಅದು ಇವತ್ತು ಬಂದಿದೆ. ಜಸ್ಟ್ 154 ರುಪೀಸ್ ಅಷ್ಟೇ. ನೀವು ನಂಬೋದಿಲ್ಲ, ಬನ್ನಿ ನೋಡೋಣ Quality ಹೇಗಿದೆ ಏನು ಅಂತ. ನಾನು ನೋಡಿಲ್ಲ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ. ಸ್ವಲ್ಪ ತೆಳು ಇದೆ, ಬಟ್ ಆದ್ರೂ ಗೋಡೆ ಹತ್ರ ಹಾಕಿದ್ರೆ ಏನು ಕಾಣಿಸೋದಿಲ್ಲ. ಚೆನ್ನಾಗಿದೆ, Quality ತುಂಬ ಚೆನ್ನಾಗಿದೆ. ಜಸ್ಟ್ 154 ರುಪೀಸ್ಗೆ ಏನು ಬರುತ್ತೆ ಹೇಳಿ ಇವಾಗ. ಚೆನ್ನಾಗಿದೆ. ಲೆಂತು ನೋಡಿ ಇಷ್ಟಿದೆ ಲೆಂತ್. ಇಂಚಸ್ಸು ಅಷ್ಟೆ ನೋಡಿ, ತುಂಬ ಅಗಲ ಬಂದಿದೆ, ತುಂಬ ಚೆನ್ನಾಗಿದೆ. 154 ರುಪೀಸ್ ವರ್ತ್ ಕೊಡ್ಬೋದು. ವಿಡಿಯೋ ಮಾಡೋರಿಗೆ ಮತ್ತು ರೀಲ್ಸ್ ಮಾಡೋರಿಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ನಾನಂತೂ ತುಂಬ ರೀಲ್ಸ್ ಮಾಡ್ತಾಯಿರ್ತೀನಿ. ನಮ್ಮ ಯಜಮಾನ್ರು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದಾರೆ, ಹೆಲ್ಪ್ ಆಗುತ್ತೆ. ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. Quality ನೋಡಿ ಚೆನ್ನಾಗಿದೆ ನೋಡಿ ನೀವೇ. ನೋಡ್ಬೋದು ಬ್ಯಾಗ್ ಹತ್ರದಲ್ಲಿ ಏನು ಗೋಡೆಗೆ ಏನಾದರೂ ಹಾಕಿದ್ರೆ ಬ್ಯಾಕ್ಗ್ರೌಂಡ್ ಏನು ಕಾಣಿಸೋದಿಲ್ಲ, ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ಗೆ ರೀಲ್ಸ್ ಮಾಡೋಕ್ಕೆ ಮತ್ತು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಚೆನ್ನಾಗಿರುತ್ತೆ. ನಿಮಗೂ ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ, ವರ್ತ್. 154 ರುಪೀಸ್ಗೆ ಸಿಗಲ್ಲ ಬೇರೆ ಕಡೆ. ನೀವು ಅಂಗಡಿಯಲ್ಲಿ ಶಾಪಲ್ಲಿ ತಗೋತೀನಿ ಅಂತಂದರೆ ಇದು ಜಾಸ್ತಿನೇ ಇರುತ್ತೆ. ನೆಕ್ಸ್ಟ್ ಬನ್ನಿ ನೋಡೋಣ ಇನ್ನೊಂದು ಏನು ಪ್ರಾಡಕ್ಟ್ ಬಂದಿದೆ ಅಂತ. ನನ್ನ ಪಾಪುಗೆ ಸೋಪ್, ನನ್ನ ಮಗಳಿಗೆ ನಾನು ಇದೇ ಸೋಪ್ ಯೂಸ್ ಮಾಡೋದು. ಮೀಶೋದಲ್ಲಿ ಬುಕ್ ಮಾಡಿದ್ದೆ. 5 ಸೋಪ್ ಆರ್ಡ್ರ್ ಮಾಡಿದ್ದೆ. ಹೌದು, ಬೇರೆ ಕಡೆ ನೀವು ಶಾಪ್ ಮಾಡೋಕ್ಕಿಂತ ಮೀಶೋದಲ್ಲಿ ಈ ಸೋಪ್ ತುಂಬ ಕಡಿಮೆ ಸಿಕ್ಕಿದೆ. ನೋಡಿ, ಟೆಡಿ ಬಾರ್ ಸೋಪ್. ನನ್ನ ಮಗ್ಳಿಗೆ ನಾನು ಇದೇ ಯೂಸ್ ಮಾಡ್ತಿರೋದು ಹುಟ್ದಾಗಿಂದನೂ. ಇದು ಶಾಪಲ್ಲಿ ತೊಗೊಂಡ್ರೆ ಇದ್ರ ಪ್ರೈಸು ಮೆಡಿಕಲಲ್ಲಿ ಎಲ್ಲ ತೊಗೊಂಡ್ರೆ 200 ಇದೆ. ಒಂದು 5 ಸೋಪ್, ನಾನು 5 ಸೋಪ್ ಬುಕ್ ಮಾಡಿದ್ದೆ. 5 ಸೋಪ್ಗೆ ನೀವು ಕೊಡಬೇಕಾಗುತ್ತೆ ಎಷ್ಟು? 1000 ಆಗುತ್ತೆ. ನಾನಿಲ್ಲಿ 862 ರುಪೀಸ್ಗೆ ತಗೊಂಡಿದ್ದೀನಿ. ನೋಡಿ, ಯಾರಿಗಾದರೂ ನಿಮಗೂ ಬೇಕಾದರೆ ನೀವು ಈ ಸೋಪ್ ನಿಮ್ಮ ಮಕ್ಕಳಿಗೆ ಯೂಸ್ ಮಾಡ್ತಾಯಿದ್ರೆ ತಗೋಬೋದು, ತುಂಬ ಕಡಿಮೆ ಸಿಗುತ್ತೆ. ನಿಮಗೆ ಏನಾದರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ನೋಡಿ, 2 3 5 ನೋಡ್ಬೋದು, 5 ಸೋಪ್ ಬಂದಿದೆ. ಜಸ್ಟ್ 862 ರುಪೀಸ್ ಅಷ್ಟೇ. ನೋಡಿ, ಇಷ್ಟು ಕಡಿಮೆ ಪ್ರೈಸ್ಗೆ ಬಂದಿದೆ ಮೀಶೋದಲ್ಲಿ. ಜಾಸ್ತಿ ವೆಯ್ಟ್ ಮಾಡಿಸಲ್ಲ, ಬನ್ನಿ ಏನೇನು ಪಾರ್ಸಲ್ ಬಂದಿದೆ ತೋರಿಸ್ತೀನಿ. ನಾನಂತೂ ಜಾಸ್ತಿ ಫ್ಲಿಪ್ಕಾರ್ಟಲ್ಲೇ ಮತ್ತು ಮೀಶೋದಲ್ಲೇ ಮತ್ತು ಶಾಪ್ಸಿಲಿ ಆರ್ಡರ್ ಮಾಡ್ತಾನೆ ಇರ್ತೀನಿ.
ರಿವ್ಯೂಸ್ ಕೊಡ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ ನಿಮಗೆ ನಾನು ಏನೇನು ತಗೊಂಡೆ ಅಂತ ತೋರಿಸ್ತಾ ಇರ್ತೀನಿ ವೀಡಿಯೋ ಮಾಡಿ. ನಿಮಗೂ ಏನಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, thanks for watching.